ಸುಮಾರು ಸುಮಾರು ಎಷ್ಟು ಎಷ್ಟು ಇದು ಮಾಡಿದ್ರು.
Hi friends, welcome to our channel. ನಮ್ಮ ಮಮ್ಮಿ ಈಗ ನಮ್ಮ ಮಮ್ಮಿ ಇದನ್ನೆಲ್ಲ ಎಲ್ಲ ಒರ್ಸಾಕುಂತಾರ. ನಾಳೆ ಎಲ್ಲ ಹುಣ್ಣಿಮೆ.
ನಾಳೆ ಹುಣ್ಣಿಮೆ, ಮತ್ತೇನಾಯ್ತು? ನಾಳೆ ಮತ್ತೇನು ಮಾಡತ್ತೀವಿ ನಾವು ನಾಳೆ?
ತುಳಸಿ ಲಗ್ನ.
ತುಳಸಿ ಲಗ್ನ ಮಾಡಕತ್ತೀರಿ.
ಮೊನ್ನೆನ ಓದ್ತು ತುಳಸಿ ಲಗ್ನ, ನಿನ್ನೆನ.
ನಾಳೆ ಹುಣ್ಣಿಮೆ ದಿವಸ ಮಾಡ್ತಾರಂದ ಭಾಳ ಜನ. ಅದಕ್ಕೆ ಈಗ ನೋಡ್ರಿ, ನಾವು ಅದಕ್ಕೆ ನೆಲ ಒರ್ಸೋದಕ್ಕೆ ಚಿಟಿಗೆ ಅರಿಶಿನ, ಒಂದು ಚಿಟಿಗೆ ಉಪ್ಪು ಹಾಕ್ಬೇಕು. ಹಾಕಿದ್ರ ನೆಗೆಟಿವ್ ಮನಿಯೊಳಗೆ ಯಾವುದೇ ಕೆಟ್ಟದು ಶಕ್ತಿ ಆಯಿತು, ಏನೋ ಆಯಿತು, ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಮನೆಗೆ ಒಳ್ಳೇದಾಗುತ್ತಾ.
ಎದಕ್ ಮಮ್ಮಿ?
ಆಮೇಲೆ ನೆಲದಾಗನು ಬ್ಯಾಕ್ಟೀರಿಯಾ ಇರ್ತಾವಲ್ಲ, ಹೊಲಸಾಗಿ ಅವೆಲ್ಲ ಸಾಯ್ತಾವು ಅಂತೇಳಿ ಹಾಕಬೇಕು. ಹಾಕಿ ಒರೆಸ್ಬೇಕ್ರಿ. ಇದನ್ನ ಫಾಲೋ ಮಾಡಿ ನೋಡ್ರಿ, ಭಾಳ ವರ್ಕ್ ಆಗುತ್ತೆ. ನಾ ಯಾವಾಗಲೂ ಯಾವಾಗ ಒರೆಸಿದ್ರು ಒಂದು ಚಿಟಿಗೆ ಅರಿಶಿನ, ಒಂದು ಚಿಟಿಗೆ ಉಪ್ಪು ಹಾಕಿ ಒರೆಸ್ತೇನೆ.
ಸರಿ ಸೈಡ್.
ಬಾ. ಏನು ಹಾಕಿರಲ್ಲ, ಅರಿಶಿನ ಒಳಗೆ ಭಾಳ ಆ್ಯಂಟಿಬಯೋಟಿಕ್ ಶಕ್ತಿ ಇರ್ತೈತಿ.
ಆರಾರ ಕೆಮಿಕಲ್ ಹಾಕಿರ್ತಾರಲ್ಲ.
ಇಲ್ಲ, ನಮ್ದು ಮನಿ ಅರಿಶಿನ ಅಲ್ಲ, ಅರಿಶಿನ ಕೊಂಬು ತಂದು ಪುಡಿ ಮಾಡಿ ಮಾಡಿದ್ದ ಅರಿಶಿನ ಅದು. ನಾಳೆ ಶುಕ್ರವಾರನ ಹೋದ್ರಿ, ಹಾಗೆ ನಾ ಫುಲ್ ಬಿಜಿ. ತುಳಸಿ ವಿವಾಹ ಪೂಜೆ ಮಾಡ್ತೀವಲ್ರಿ, ಅದ್ರ ಜೊತೆಗೆ ಶುಕ್ರವಾರ ನೀರು ಒಂದು ಬರ್ತಾವೆ ಬೆಳಿಗ್ಗೆ ಬೆಳಗ್ಗೆ ಇಲ್ಲಿ. ಇವನ್ನೆಲ್ಲ ಮಾಡ್ಕೊಳಕ್ಕೆ ಆಗಲ್ಲ ಅವು ಬೆಳಗ್ಗೆ ಎದ್ದು. ಹಾಗಾಗಿ ಈಗ ಮಾಡಕತ್ತೀನಿ. ರಾತ್ರಿ ಎಲ್ಲ ಕ್ಲೀನಿಂಗ್ ಮುಗ್ಸ್ಕೊಂಡ್ರೆ ಇದು ವೈಟ್ ಟೈಲ್ಸ್ ಹಾಕಿ ಏನೊಂದು ಬಿದ್ದಿತ್ತಂದ್ರೆ ಬೇಗ ಹೋಗೋದೇ ಇಲ್ರಿ, ಕಲಿ ಕುತ್ಕೊಂಡ್ಬಿಡ್ತೈತೆ ಅಲ್ಲೇ. ಮತ್ತು ಹಿಂಗೆ ಕೈಯಲ್ಲೇ ತಿಕ್ಕಬೇಕು. ಸರಿ, ಹಿಂದೆ ಸರಿ ನಡಿ, ಅಲ್ಲಿ ದೂರಿಂದ ಮಾಡಬೇಕು. ಹಾಂ, ಹಂಗೆ. ಹಾಗೆ ಕಿರಾಣಿ ತಂದರಿ ಯಜಮಾನ್ರು, ಸ್ವಲ್ಪ ಅದನ್ನು ಎಲ್ಲ ಜೋಡಿಸ್ಕೋಬೇಕು. ಹಾಕಿ ಆಯಾ ಡಬ್ಬಿಗೆಲ್ಲ ರೀಫಿಲ್ ಮಾಡ್ಬೇಕು ಅವಕ್ಕೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಈಗ ಇದು ಟೈಮು 6 ಗಂಟೆ, ಹತ್ತತ್ರ 6 ಗಂಟೆ ಆಗೈತಿ. ಬರೀ ಇವತ್ತಿನ ವ್ಲಾಗ್ ಈಗ ಚಲೋ ಮಾಡಕತ್ತೀನಿ. ಬೇಗ ಎದ್ದೀನಿ, ಹೊರಗಿಂದ ಎಲ್ಲ ಕೆಲಸ ಮುಗೀತು. ಈಗ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂಡೀನಿ, ಕಸ ಗಿಸ ಎಲ್ಲ ಗುಡ್ಸಿದೆ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ವಾತಾವರಣ ಭಾರಿ ಚಂದ ಐತ್ರಿ ಬೆಳಗ್ಗೆ ಬೆಳಗ್ಗೆನ.
ಸ್ನೇಹಿತರೆ, ಇವತ್ತು ಶುಕ್ರವಾರ ಬೆಳಗ್ಗಿನ 7 ಗಂಟೆ ಅನ್ನೋಷ್ಟೊತ್ತಿಗೆ ಪೂಜೆ ಆಯ್ತು. ಇವತ್ತು ಬೇಗ ಪೂಜೆ ಮಾಡಿಕೊಂಡೆ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾನು ರಾತ್ರಿನ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ದೆ, ಅಂದ್ರೆ ನೆಲ ಎಲ್ಲ ಒರೆಸ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಕೆಲಸ ನಂಗೆ ಹಗುರ ಆಯಿತು. ಎಲ್ಲನೂ ಕ್ಲೀನಾಗಿ ಒರೆಸಿ ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಗುಟ್ಲೆ ಪೂಜೆ ಮಾಡಿದೆ. ಹಾಗೆ ಮನ್ವಿತ್ಗೆ ಸ್ಕೂಲಿಗೆ ಕಳಿಸಿದೆ. ಇವತ್ತು ಅವನಿಗೆ ನಾಷ್ಟಕ್ಕೆ ಇದನ್ನು ಮಾಡಿದ್ರಿ, ಶಾವಿಗೆದು ನೂಡಲ್ಸ್ ಥರ ಮಾಡಿದ್ದೆ. ಅದನ್ನ ತಿಂದು ಅದನ್ನೇ ಬಾಕ್ಸಿಗೆ ಕಟ್ಕೊಂಡು ಹೋದ. ಹಾಗಾಗಿ ಬರ್ರಿ ಇವತ್ತಿನ ಲಾಗ ಈಗ ಚಾಲೂ ಮಾಡಾಕತ್ತೀನಿ. ಮನ್ವಿತ್ಗೆ ಸ್ಕೂಲಿಗೆ ಕಳ್ಸೋಕೆ ಮುಂಚೆನೇ ಬಂದಿದ್ದು ರೀ ನೀರು. ಮೇಲೆ ಸಿಂಟ್ಯಾಕ್ಸ್ ಎಲ್ಲ ಏರ್ಸಿಂದ ನೀರು ತುಂಬಾದ್ಮೇಲೆ ಹೊರಗಡೆ ನಾನು ನಮ್ಮ ಬಳಕೆಗೆಲ್ಲ ನೀರು ಹಿಡಿತೀನಿ. ಒಳಗಡೆ ನೀರೆಲ್ಲ ಹಿಡಿದೆ, ಅಡುಗೆಗೆಲ್ಲ. ಇನ್ನೂ ನೀರಿತ್ತು, ಇನ್ನೂ ಒಂದು 15 ನಿಮಿಷ ಆಯಿತು ನೀರು ತೆಗಿಯೋಕೆ, ನೀರು ಹೋಗೋಕೆ. ಅದನ್ನು ನಾನು ಹೇಗೆ ಇವತ್ತು ತುಳಸಿ ವಿವಾಹ ಎಲ್ಲ ಮಾಡಬೇಕು ಪೂಜೆ ಅಂತೇಳಿ ಪೂರ್ತಿಯಾಗಿ ಮಡಿ ಮಾಡಾಕತ್ತೀನಿ ರೀ. ಅದು ಎಣ್ಣೆ ಎಲ್ಲ ದೀಪ ಹಚ್ಚಿಟ್ಟಿಟ್ಟು ಎಣ್ಣೆ ಸೋರಿ ಒಂಥರ ಗ್ರೀನ್ ಗ್ರೀನಾಗಿ ಅಂಟು ಅಂಟಾಗ್ಬಿಟ್ಟಿತ್ತು ರೀ ಅದೆಲ್ಲ. ದೀಪ ಇಡಲ್ಲ ಎಲ್ಲ ಪಣತಿ ಎಲ್ಲ ಸೋರಿ. ಹಾಗಾಗಿ ಅದನ್ನ ಎಷ್ಟೊತ್ತರ ನಿಂತು ಕ್ಲೀನ್ ಮಾಡಿದೆ. ತಂತಿ ಬ್ರಷ್ ಹಾಕಿ ತಿಕ್ಕಿ ತಿಕ್ಕಿ ಅಂದಲ್ಲಿ ಅದು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಆಯ್ತು. ಅಷ್ಟು ಎಣ್ಣೆ ಎಲ್ಲ ಅಂಟು ಅಂಟು ಹಿಡಿದ್ಬಿಟ್ಟಿತ್ತು. ಅದು ಭಾಳ ಹೊತ್ತಾತು ಒಂದು ಟೈಮು. ನೀರು ಇದ್ದಾಗ ಇಂಥವೆಲ್ಲ ಮಾಡ್ಕೊಂಡು ಮಾಡೋಕೆ ಚಲೋ ರೀ. ಯಾಕಂದ್ರೆ ಸಲ ಆಟಿಟ್ಟು ನೀರಿನಾಗ ಸರಿ ಹೋಗಲ್ಲ, ಸ್ವಚ್ಛನೇ ಆಗೋದಿಲ್ಲ. ಹಾಗಾಗಿ ನಾನು ಹಾಗೆ ಅಂದ್ಕೊಂಡಿದ್ದೆ, ಹೇಗೂ ಶುಕ್ರವಾರ ಅವತ್ತು ಮಾಡ್ಬೇಕಂತ ಮಡಿ ಮಾಡಬೇಕು, ತುಳಸಿ ಕಟ್ಟೆ ಎಲ್ಲ ಪೂರ್ತಿ ಸ್ವಚ್ಛ ಮಾಡ್ಬೇಕಂತೇಳಿ. ಅದು ಹಾಗೆ ಆತು. ಇವತ್ತು ನೀರನ್ನು ಬೇಗ ತುಂಬಿಕೊಂಡೆ ನಾನು, ಎಲ್ಲ ನೀರು ಸಾಕಾದವು. ಇನ್ನೂ 15 ನಿಮಿಷ ಟೈಮ್ ಐತಲ್ಲ, ಹಾಗಾಗಿ ಸ್ವಚ್ಛಗೆ ತೊಳ್ಕೊಂಬಿಡೋಣ ಅಂತೇಳಿ ಅಷ್ಟೂ ಕ್ಲೀನ್ ಮಾಡತ್ತೀನಿ ರೀ. ಒಂದು ವರ್ಷ ಆಯ್ತು ನಮ್ಮ ಮನೆಗೆ ಬಂದದು. ಒಂದನೇ ತುಳಸಿ ಪೂಜೆ ವಿವಾಹ ಪೂಜೆ ಮಾಡ್ತಿರೋದು ನಾನು. ಒಂದು ಫಸ್ಟ್ ಹೊಸ ಮನೆಯೊಳಗೆ ಮೊದಲನೇ ಸಲ ರೀ ತುಳಸಿ ವಿವಾಹ ಮಾಡ್ತಿರೋದು, ಪೂಜೆ ಮಾಡ್ತಿರೋದು. ನಮ್ಮ ತನ್ಮಯ್ ಇಲ್ಲಿ ಲಾಗ್ ಮಾಡಾಕತ್ತಿದ್ರಿ. ನಾನು ಅದನ್ನ ಮಾಡುವಾಗ ಅವನಾಗೆ ಬಂದ. ನಾ ಎಲ್ಲ ಕ್ಯಾಮ್ರಾ ಆನ್ ಮಾಡಿದ್ದಿಲ್ಲ ಇದೆಲ್ಲ ಮಾಡುವಾಗ. ಮಮ್ಮಿ ಲಾಗ್ ಮಾಡ್ತೀನಿ ಅಂತ ತೊಗೊಂಬಂದು ನನ್ನ ಜೊತೆ ಒಟ ಒಟ ಅಂದ್ಕೊಂಡು ಲಾಗ್ ಮಾಡಾಕ್ತೇನೆ. ಟೈಮ್ ಆಗೈತಿ 10 ಗಂಟೆ ಐತಿ. ಇವತ್ತು ನೀರು ಬಂದಿತ್ತು ರೀ. ಎಲ್ಲ ನೀರು ಹಿಡಿದು ಮತ್ತು ಇದನ್ನೆಲ್ಲ ಒರೆಸ್ಕೊಂಡ್ರಿ. ಇವತ್ತು ಸ್ವಚ್ಛ ತೊಳೆದೆ. ಮೊನ್ನೆ ದೀಪ ಹಚ್ಚಿಟ್ಟು ಎಣ್ಣೆ ಎಲ್ಲ ಸೋರ್ಬಿಟ್ಟಿತ್ತು ರೀ ಇಲ್ಲಿ. ನೋಡ್ರಿ ಕಲಿ ಕಲಿ ಇನ್ನೂ ಹಂಗೆ ಉಳ್ದೈತಿ. ಸೋಪ್ ಹಚ್ಚಿ ತಿಕ್ಕಿದ್ರೆ ಹೋಗಲಿಲ್ಲ. ಎಲ್ಲನೂ ಕ್ಲೀನಾಗಿ ಸ್ವಚ್ಛ ಮಾಡೀನಿ. ಈಗ ತುಳಸಿ ಕಟ್ಟಿನ ತಿಕ್ಕೀನಿ ರೀ. ಇದೆಲ್ಲ ಎಣ್ಣೆ ಎಣ್ಣೆ ಜಿಬಿಟ್ಟು ಹಂಗೆ ಇತ್ತು. ತಿಕ್ಕ ಎಲ್ಲನೂ ಸ್ವಚ್ಛ ಮಾಡಿಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ನೀರು ಯಾವ ಪರಿ ನೀರು ತುಂಬಿಸಿಟ್ಟೀನಿ, ಅಷ್ಟು ತುಂಬಿಸಿಟ್ಕೊಂಡೀನಿ ಬೇಕಾಗ್ತಾವ ಅಂತೇಳಿ. ಈಗ ಬಾಂಡೆ ಒಂದು ಉಳ್ದಾವ್ರಿ, ಬಾಂಡೆ ತಿಕ್ಕೊಂಡು ಬಟ್ಟೆ ಒಕ್ಕೊಂಡ್ರೆ ನಂದು ಹೊರಗಿನ ಎಲ್ಲ ಕೆಲಸ ಮುಗಿತೈತಿ. ಈಗ ಸ್ವಲ್ಪ ಕೆಲಸ ಐತ್ರಿ, ಮೇಲೆ ಟೆರೆಸ್ ಮೇಲೆ ಹೊಂಟೀವಿ. ಹವಾ ನೋಡ್ರಿ ಹೆಂಗೈತಿ, ಮಾಡಾಗೈತಿ ಇವತ್ತು. 70% ಮಳೆ ಐತಿ ಅಂತ ಕೊಟ್ಟಾರ. ನೋಡ್ಬೇಕು ಏನಾಗುತ್ತೆ, ಬರ್ತೇನ. ಬಿಸಿಲಂತೂ ಬಿದ್ದಿಲ್ಲ. ಬರ್ರಿ ಇವತ್ತಿನ ಲಾಗು ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ನಂಗೆ ತಿಳಿಸ್ರಿ. ಹಾಯ್ ಕಂದ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಯ್ತು. ಮನ್ವಿತ್ ಸ್ಕೂಲಿಂದ ಬಂದ, ಯಜಮಾನ್ರು ಅಂಗಡಿಗೆ ಹೋದರು. ಇವತ್ತು ತುಳಸಿ ಮದುವೆ ಮಾಡ್ಬೇಕ್ರಿ, ತುಳಸಿ ಪೂಜೆ ಮಾಡಬೇಕು. ಹಾಗಾಗಿ ಇವನ್ನ ಈಗ ತಗೊಂಬಂದು ಕೊಟ್ರು ಅವರು. ಅಂಗಡಿಗೆ ಹೋಗೋ ಮುಂಚೆ ಇದನ್ನು ಸ್ವಲ್ಪ ಎಲ್ಲ ಅಲಂಕಾರ ಮಾಡಬೇಕು. ಮಾವಿನ ತೊಳಲು ತಂದಾರ, ಜೊತೆಗೆ ಹೂವು ಏನು ತಂದಿರಲಿಲ್ಲ ಅವರು ನಿನ್ನೆ, ಹಾಗಾಗಿ ಇವತ್ತು ತೊಗೊಂಬಂದ್ರು. ಮಾಡು ಆಮೇಲೆ ಅಂತಂದು. ಬಿಚ್ಚುವ ಇದು ಹಾರ ಅನ್ಸುತ್ತೆ. ಹಾಂ, ಹಾರ ಇದೊಂದು ತುಳಸಿಗೆ ಹಾರ. ಸೇವಂತಿಗೆನೂ ಸ್ವಲ್ಪ ಬಿಚ್ಚು ತಂದಾರೆ ಶಾವಂತಿಗೆದು ಎಲ್ಲ. ನಾನು ಇವತ್ತು ಬೆಳಗ್ಗೆ ಎಲ್ಲ ತೊಳೆದಿನಲ್ಲ, ರಂಗೋಲಿ ಹಾಕಿ ಫಸ್ಟ್, ಆಮೇಲೆ ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಇಲ್ಲೊಂದು ಏನೋ ತಂದಾರೆ, ಇದು ಹೂವನ್ನ ಭಾಳ ತಂದಾರೆ ಹೂಗಳನ್ನು. ಸೊ ಈಗ ಸಂಜೆದು ಕಸ ಗುಡ್ಸಬೇಕ್ರಿ. ಸಂಜೆ ಕಸ ಗುಡ್ಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ತುಳಸಿ ಪೂಜೆ ಮಾಡಬೇಕು. ಸರಿ ಕಂದ, ನೀರು ಹಾಕ್ಬೇಡ ಪುಟ್ಟಿಗೆ. ಈಗಾರ ಬಾಂಡೆ ತಿಕ್ಕೊಂಬಂದು ತೊಳೆದಿಟ್ಟಿದ್ದಿಲ್ಲ, ಅದನ್ನು ನೀರು ಹಾಕ್ಬಿಟ್ರೆ ಅವಕ್ಕೆ ಪೂರ್ತಿ ಸ್ವಚ್ಛ ಅಂದ್ರೆ ಸ್ವಚ್ಛ ಐತ್ರಿ. ಎಂಥ ಮಣ್ಣು ಮಣ್ಣು ಹುಡಿ ಹುಡಿ ಕೂತಿತ್ತು ಗೊತ್ತ್ರಿ. ಇದೆಲ್ಲ ಸಂದೆಗೆ ಇಟ್ಟಿಟ್ಟು ಎತ್ತರ ಇಟ್ಟು ದಪ್ಪ ದಪ್ಪ ಕೂತಿತ್ತೆಲ್ಲ. ಸ್ವಚ್ಛ ತಿಕ್ಕೊಂಡೀನಿ ಇವತ್ತು. ನೀರು ಬಂದಾಗ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಪ್ಲ್ಯಾನ್. ಈ ದೀಪ ಚೇಂಜ್ ಮಾಡ್ತೀನಿ, ಎಲ್ಲ ಎಣ್ಣೆ ಹಿಡಿದು ಸೋರಾಕತೈತೆ ಅದು. ಬೇರೆ ದೀಪ ಹಚ್ಚಿಡ್ತೀನಿ. ಇದು ಮನೆ ತನು ಬಂದು ಏನಾರ ಹಾಕ್ತಾನೆ ಇದ್ರ ಖಾಲಿ. ಸ್ನೇಹಿತರೆ, ಈ ನೋಡ್ರಿ ಎಲ್ಲ ತುಳಸಿ ಪೂಜೆ ಎಲ್ಲ ಮಾಡಿ ಮುಗಿಸಿದೆ. ಮನೆಗೆ ಅಲಂಕಾರ ನೋಡ್ರಿ. ಮಾವಿನ ತೊಳೆದು ತಂದಿದ್ರು, ನಂಗೆ ಸರಿಯಾಗಿ ಇಡಕ್ಕೆ ಬರಲಿಲ್ಲ. ಅದೊಂದು ಎರಡು ಕರೆಕ್ಟ್ ಇಟ್ಟೀನಿ, ಅದೊಂದು ಮೇಲೆ ಆತು ಬಿಟ್ಟೀನಿ. ಬಾಗಿಲಿಗೆ ದೀಪ ಹಚ್ಚಿ ಇಟ್ಟೀನಿ. ಬೆಳಗ್ಗಿನ ಪೂಜೆ ಆಗಿತ್ತು. ಇಲ್ಲಿ ನೋಡ್ರಿ ನಮ್ಮ ತುಳಸಿ ಮಾತೆ. ಸರಿ ಕಂದ, ಹಾಂ, ಇಲ್ಲಿ ನೋಡ್ರಿ ಸಿಂಪಲ್ಲಾಗಿ ಒಂದು ಪುಟ್ಟ ರಂಗೋಲಿ ಹಾಕೀನಿ, ದೀಪ ಹಚ್ಚಿದ್ದೀನಿ, ಪೂಜೆ ಮಾಡೀನಿ, ಒಂದು ಹಾರ ಹಾಕೀನಿ. ಒಂದು ಹಾರ ತಂದಿದ್ರು ಅವರು. ನಮ್ಮ ಮನ್ಯಾಗ ಎರಡು ತುಳಸಿ ಅದಾವು. ಎಷ್ಟಿದ್ರು ದೇವಿ ಒಬ್ಬಾಕೆ ಅಲ್ಲ, ಆಕಿನ ಎಷ್ಟಿದ್ರು ಎಲ್ಲಿದ್ರು. ಹಾಗಾಗಿ ಈ
ಮಮ್ಮಿ, ಅವ್ರು ಏನು ಅಕ್ಕಿ ಅನ್ನೋದಲ್ಲ, ಜೆಜಿ ಅನ್ನ, ಬರೀ ಜೆಜಿ ಅತ್ತ ಅನ್ನ.
ಜೆ ಜೆ ಅನ್ಬೇಕಾ? ಹಾಂ ಸರಿ, ಹಾಂ ಬರೀ ಜೆ ಜೆ ಅಟ್ಟ ಅನ್ಬೇಕಂತ್ರಿ, ಹಾಕಿ ಅಕ್ಕಿ ಅನ್ಬಾರ್ದಂತ ನಮ್ಮ ತನು ಹೇಳಾಕತ್ತಾನ. ಹಾಗಾಗಿ ಈ ತುಳಸಿ ಗಿಡಕ್ಕೆ ಒಂದು ವರ್ಷ ವರ್ಷ ಇದಕ್ಕೆ ಮಾಡ್ಕೊಂಡು ಬಂದೀನಿ ಆ ಪೂಜೆನ. ಆದ್ರೆ ಈ ತುಳಸಿ ಗಿಡಕ್ಕೆ ಇದು ಮೊದಲೇ ಸಲ ನಾವು ಈ ಮನೆಗೆ ಬಂದ್ಮೇಲೆ ಮೊದಲೇ ತುಳಸಿ ವಿವಾಹ ಇದು ಪೂಜೆ ಮಾಡ್ತಿರೋದು. ಹಾಗಾಗಿ ಇದಕ್ಕೆ ಮಾಡ ಅಂತಂದ್ರೆ ಯಜಮಾನ್ರನ್ನ. ಹಾಗಾಗಿ ಪೂಜೆ ಎಲ್ಲ ಇಬ್ರಿಗೆ ಮಾಡೀನಿ. ಆದ್ರೆ ಹಾರ ಇದಕ್ಕೆ ಹಾಕೀನಿ ರೀ.
ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗ್ಸೀನಿ. ಈಗ ನೈವೇದ್ಯ ಒಂದು ಹಿಡಿಬೇಕು ರೀ. ಅದನ್ನ ನಿಮ್ಗೆ ತೋರ್ಸೋಕೆ ಬಂದೆ. ಇದು ಮಾಡುವಾಗೆಲ್ಲ ಏನದು ಹಿಡಿಯೋಕ್ಕಾಗಲಿಲ್ಲ, ಶೂಟ್ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಚಾರ್ಜ್ ಇರಲಿಲ್ಲ ರೀ, ಚಾರ್ಜ್ ಹಾಕಿದ್ದೆ. ಹಾಗಾಗಿ ಇಷ್ಟು ಈ ಥರ ಆಯ್ತು ನೋಡ್ರಿ. ಸಿಂಪಲಾಗಿ ಮಾಡೀನಿ. ಈ ಗದ್ದಲ ಒಂದು ಜಾಸ್ತಿ ಇರುತ್ತೆ ಇಲ್ಲಿ ಹೊರಗಡೆ, ಹಂಗಾಗಿ ಗಾಡಿಗಳ ಸೌಂಡು ಜಾಸ್ತಿ. ಈಗ ನೈವೇದ್ಯವನ್ನು ಮಾಡ್ಕೊಂಡು ಬಂದು ನೈವೇದ್ಯ ಇಡಬೇಕು ರೀ. ಸ್ನೇಹಿತರೆ, ಈಗ ನೋಡ್ರಿ ನೈವೇದ್ಯಕ್ಕೆ ಅಂತೇಳಿ ಶಾವಿಗೆ ಪಾಯಸ ಮಾಡ್ಬೇಕಂತೇಳಿ ಡಿಸೈಡ್ ಆಯ್ತು. ನಮ್ಮಮ್ಮನೂ ತನಗೂ ಇಬ್ಬರಿಗೆ ಭಾಳ ಇಷ್ಟ ಶಾವಿಗೆ ಪಾಯಸ. ಯಜಮಾನ್ರು ಸಜ್ಜಕ ಮಾಡಂದಿದ್ರು, ಆದ್ರೆ ಬೇಡ ಸಜ್ಜಕ ಈಗ ಒಂದು 2 ದಿನದಿಂದ ಮಾಡಿದ್ದು, ಹಾಗಾಗಿ ಬೇಡ ಅಂಥೇಳಿ ಇವರಿಬ್ಬರು ಇದನ್ನ ಪಾಯಸ ಕೇಳಿದ್ರು ಅಂದೆ. ಸರಿ ಆಯ್ತು, ಅವ್ರು ಏನು ತಿಂತಾರೆ ಅದನ್ನ ಮಾಡು ಅಂತಂದರು. ಹಾಗಾಗಿ ನೈವೇದ್ಯಕ್ಕೆ ಆಗುತ್ತೆ ಪಾಯಸ, ರಾತ್ರಿ ಊಟಕ್ಕೂ ಆಗುತ್ತೆ ಇವತ್ತು ಅಂಥೇಳಿ ಮಾಡಿದ್ರಿ. ಏನಪ್ಪ ಅಂದರೆ ನಾನೀಗ ಶಾವಿಗೆ ಪಾಯಸ ಭಾರಿ ಅಂದ್ರೆ ಭಾರಿ ಫೇವ್ರೇಟ್ ಹೇಳ್ದಂಗೆ ನಾನು. ಈಗ ಫಸ್ಟಿಗೆ ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಾಗ ಫ್ರೈ ಮಾಡಿಕೊಂಡು ತಗೊಳಕತ್ತೀನಿ ರೀ. ಡ್ರೈ ಫ್ರೂಟ್ಸು ಪಾಯಸದೊಳಗೆ ಎಷ್ಟು ಇರ್ತೋ ಅಷ್ಟು ಪಾಯಸ ಭಾಳ ಇಷ್ಟ ಆಗುತ್ತೆ. ಮೊದಲೆಲ್ಲ ಹಾಕ್ತಿದ್ದಿಲ್ಲ ನಾನು, ಈಗೀಗ ಇಷ್ಟಪಟ್ಟು ತಿಂತಾರಲ್ಲ ಹಾಗಾಗಿ ಹಾಕ್ತೀನಿ. ತರ್ಸೇ ತರ್ಸಿರ್ತೀನಿ, ಅಷ್ಟು ಇದ್ದೇ ಇರ್ತವೆ ಡ್ರೈ ಫ್ರೂಟ್ಸು. ಆಮೇಲೆ ಬೇರೆ ಖಾರದ ಅಡುಗೆಗೆ ಹಾಕೋದಿಲ್ಲ ರೀ ನಾನು, ಸ್ವೀಟಿಗೆ ಮಾತ್ರ ಉಪಯೋಗ್ಸೋದು ಅವನ್ನ. ಬಿಟ್ರೆ ಅವಾಗವಾಗ ಅವ್ರಿಗೆ ಏನಾದರೂ ಕೇಳಿದ್ರೆ ತಿನ್ನೋಕೆ ಕೊಟ್ಟಿರ್ತೀನಿ ಅಷ್ಟನ್ನು. ಈಗ ಫ್ರೈ ಮಾಡಿ ತಗೊಂಡೆ. ಅದೇ ಬಾಣಲಿ ಒಳಗೆ ಶಾವ್ಗೆನ ಫ್ರೈ ಮಾಡ್ಕೊಳಕತ್ತೀನಿ ರೀ. ಅದು ಸ್ವಲ್ಪ ತುಪ್ಪ ಉಳಿತಲ್ಲ ಅದ್ರೊಳಗೆ, ಹಾಗಾಗಿ ಅದ್ರಾಗನ ಫ್ರೈ ಮಾಡಿಕೊಂಡು ತೆಗೆದು ಸ್ವಲ್ಪ ಹುರ್ಕೊಂಡು ರೋಸ್ಟ್ ಏನೋ ಒಂದು ಹುರ್ಕೊಂಡು ತೆಗೆದೆ. ಯಾಕಂದ್ರೆ ನಾವು ಹಸಿ ಹಸಿ ಮಾಡೋಕ್ಕಾಗಲ್ಲಲ್ಲ ರೀ ಶಾವ್ಗೆನ. ಸ್ವಲ್ಪ ಕಲರ್ ಒಂದು ವೈಟು ಒಂದು ಬ್ರೌನ್ ಈ ಥರ ಆಗಿರ್ತೈತಲ್ಲ, ಹಂಗಿದ್ರೆ ಪಾಯಸ ನೋಡೋಕ್ಕನ ಚಂದ ಇರುತ್ತೆ, ರುಚಿನೂ ಇರ್ತೈತಿ. ಈ ಕಡೆ ಅವನು ಫ್ರೈ ಏನದು ಫ್ರೈ ಮಾಡಿ ತೆಗ್ದೀನಿ ರೀ. ಈ ಕಡೆಗೆ ಶಾವಿಗೆ ಮಾಡೋಕೆ ನಾನು ಫಸ್ಟಿಗೆ ಹಾಲು ಈಗ ಹೋಗಿ ಫ್ರೆಶ್ಶಾಗೆ ತಂದೆ. ಫ್ರೆಶ್ಶಾಗಿ ಮಾಡಿದ್ರೆ ಪಾಯಸ ಚಲೋ ಇರುತ್ತೆ ಫ್ರೆಶ್ ಹಾಲ್ನ್ಯಾಗ ಅಂಥೇಳಿ. ಈಗ ನಾ ಚಹಾ ಕುಡಿಯೋದು ಬಿಟ್ದಾಗಿಂದನೂ ನಮ್ಮ ಮನ್ಯಾಗ ಹಾಲು ಇರೋದಿಲ್ಲ. ಇವ್ರು ಏನಾದರೂ ಕುಡಿತೀನಿ ಅಂದ್ರೆ ಯಜಮಾನ್ರು ಆಗಿಂದಾಗ ತಂದಿರ್ತಾರೆ ಅಂಗಡಿದು ಒಂದು ಸ್ವಲ್ಪ, ಅವನ್ನ ಹಾಕ್ಕೊಟ್ಟಿರ್ತೀನಿ. ಅದು ಬಿಟ್ರೆ ನಾವು ಪ್ಯಾಕೆಟ್ ತಂದು ಕಾಯಿಸಿ ಹಾಲು ಎನಿ ಟೈಮ್ ಸ್ಟೋರ್ ಇಡ್ತಿದ್ನಲ್ಲ ಅವಾಗ ಸ್ಟೋರ್ ಮಾಡಿ ಹಂಗೆ ಇರೋದಿಲ್ಲ ಈಗ. ಹಾಗಾಗಿ ಪಾಯಸ ಅಂದ್ಗುಟ್ಲೆ ಹೋಗಿ ಅರ್ಧ ಲೀಟ್ರ್ ಹಾಲು ತೊಗೊಂಬಂದಿದ್ದೆ, ಗಟ್ಟಿ ಹಾಲು. ಗಟ್ಟಿ ಹಾಲಾದ್ರೆ ಪಾಯಸ ಭಾರಿ ರುಚಿಯಾಗಿ ಬರ್ತೈತಿ. ಹಾಲಿಗೆ ಒಂದು ಸ್ವಲ್ಪ ಗಟ್ಟಿ ಹಾಲಲ್ಲ, ಒಂದು ಕಾಲು ಭಾಗದಷ್ಟು ನೀರು ಹಾಕಿದೆ ವಾಪಸ್ಸು. ಹಾಕಿ ಅದನ್ನು ಪೂರ್ತಿ ವಾಪಸ್ ಇನ್ನೂ ಸ್ವಲ್ಪ ಕುದಿ ಬರೋವರೆಗೆ ಬಿಟ್ಟು ಶಾವಿಗೆನ ಅದಕ್ಕೆ ಹಾಕೀನಿ ರೀ. ಶಾವಿಗೆ ಮತ್ತು ಹಾಲು ಫಸ್ಟಿಗೆ ಕುದಿಸ್ಕೋಬೇಕು. ಯಾಕಂದ್ರೆ ಸಕ್ರೆ ಇದೇ ಟೈಮಿಗೆ ಸಕ್ಕರೆ ಹಾಕ್ಬಿಟ್ರೆ ಶಾವಿಗೆ ಬೇಗ ಕುದಿಯೋದಿಲ್ಲ. ಹಾಗಾಗಿ ಹಾಲು ಶಾವಿಗೆ ಸಪ್ರೇಟಾಗೆ ಫಸ್ಟ್ ಕುದಿಸ್ಕೋಬೇಕು ರೀ. ಶಾವ್ಗೆ ಎಷ್ಟು ಹೇಳ್ರಿ ಒಂದು 80% ಕುದ್ದೈತಪ್ಪ ಅಂದಾಗ ಅವಾಗ ಮತ್ತೆ ಲಾಸ್ಟಿಗೆ ಸಕ್ಕರೆ ಹಾಕಿ ಮತ್ತೊಂದು ಸ್ವಲ್ಪ ಒಂದು ಕುದಿ ಕುದಿಸ್ಕೋಬೇಕು ಅಷ್ಟೆ. ಅದು ಬಿಟ್ಟು ನಾವು ಮೊದಲು ಸಕ್ಕರೆ ಹಾಕ್ಕೊಂಡು ನಿಂತ್ಕೊಂಡ್ವಿ ಅಂದ್ರೆ ಕುದಿಯೋದಿಲ್ಲ, ಟೈಮ್ ತೊಗೊತೈತಿ ಶಾವಿಗೆ. ಈಗ ಕುದಿ ಸ್ನೇಹಿತರೆ, ಎಲ್ಲ ಸ್ವಲ್ಪ ಫಾಸ್ಟ್ ಮೂಡಿಟ್ಟೀನಿ. ಶಾವಿಗೆ ಎಲ್ಲ ಕುದ್ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡೆ. ನಾನು 1 ಕಪ್ ಶಾವಿಗೆ ತೊಗೊಂಡಿದ್ರೆ ಅದಕ್ಕೆ 1.5 ಕಪ್ನಷ್ಟು ಸಕ್ಕರೆ ಹಾಕಿರ್ತೀನಿ. ಸ್ವಲ್ಪ ಸ್ವೀಟು ಮುಂದೆ ಮಾಡಿ ತಿಂತಾರೆ ನಮ್ಮ ಮನ್ಯಾಗ, ಹಾಗಾಗಿ ಅದು ಆಯಿತು. ಈಗ ಅದ್ರ ಮೇಲೆ ಫ್ರೈ ಮಾಡ್ಕೊಂಡಿರೋಂಥ ಇವನ್ನ ಡ್ರೈ ಫ್ರೂಟ್ಸ್ ಎಲ್ಲ ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಒಂದು ಕುದಿ, ದ್ರಾಕ್ಷಿನ ಹಾಕಿ ಒಂದು ಕುದಿ ಕುದಿಸಿ ಗ್ಯಾಸ್ ಆಫ್ ಮಾಡಿ ತೆಗೆದು ಮುಚ್ಚಿಟ್ಟಿದ್ದೆ. ಈಗ ದೇವರಿಗೆ ನೈವೇದ್ಯಕ್ಕೆ ಸ್ವಲ್ಪ ನೈವೇದ್ಯ ಮಾಡಾಕತ್ತೀನಿ ರೀ. ಅದನ್ನು ತೊಗೊಂಡು ಯಜಮಾನ್ರು ಬಂದಮೇಲೆ ಮಾಡ್ಬೇಕು ಅಂದ್ಕೊಂಡೆ ನಾ ಪೂಜೆನ. ಆದ್ರೆ ಅವ್ರು ಬರೋದು ಲೇಟ್ ಅಲ್ರಿ, ಅಷ್ಟೊತ್ನಾಗ ಅಲ್ಲೇ 10 ಗಂಟೆ ಆಗಿರ್ತೈತಿ. ಅಷ್ಟೊತ್ತಿನಿಂದ ಏನು ಪೂಜೆ ಮಾಡೋದು ಅಂತೇಳಿ ನಾನು ಸಂಜೆ ಟೈಮ್ನಾಗ ಮಾಡ್ಕೊಂಬಿಟ್ಟೆ. ಅವ್ರನ್ನ ಅಂದ್ರೆ ಅದನ್ನೇ ನಾನೇ ನನ್ನ ಸಲ ಕಾಯಕ್ಕೆ ಹೋಗ್ಬೇಡ, ಮಾಡಿಬಿಡು ನೀನು ಅಂತೇಳಿ. ಹಾಗಾಗಿ ಬೇಗನೆ ಮಾಡಿದೆ. ಕರೆಕ್ಟ್ 6:45 ಆಗಕ್ತೈತೆ ರೀ ನಾನು ಈಗ ಇದೆಲ್ಲ ಮುಗಿದಾಗ ಪೂಜೆ ಮಾಡಿ ಈಗ ನೈವೇದ್ಯ ಹಿಡಿಯುವಾಗ. ಇನ್ನೂ 7 ಆಗಿದ್ದಿಲ್ಲ, ಕರೆಕ್ಟ್ 6:30 ಇತ್ತು ರೀ ಹೆಚ್ಚು ಕಡಿಮೆ. ಆದರೆ ಈಗ ಹೊತ್ತು ಬೇಗ ಮುಣುಗ್ತೈತಿ, ಅಲ್ಲೇ ಕತ್ಲಾಗೈತಿ. 6:30ಗೆ ಆಲ್ಮೋಸ್ಟ್ 6 ಗಂಟೆಗೆ ಹೊತ್ತು ಮುಣುಗ್ತೈತೆ ರೀ ಈಗ. ಅವಾಗೆಲ್ಲ 7 ಗಂಟೆ ಅಂದ್ರೆ ಇದು ಬೆಳಕಿರೋದು. ಈಗ ಚಳಿಗಾಲ ಎಲ್ಲ ರಾತ್ರಿ ಕಡಿಮೆ ಹಗಲು ಜಾಸ್ತಿ ಇರುತ್ತೆ. ಈಗ ಬೇಗ ಹೊತ್ತು ಮುಣುಗ್ತೈತಿ. ನಾನು ನೈವೇದ್ಯ ಎಲ್ಲ ಹಿಡ್ದಿದ್ದಾಯಿತು. ನಮ್ಮ ಮನ್ವಿತಿಗ ಸ್ಕೂಲಿಂದ ಬರೋತ್ಲೆ ಸುಸ್ತು ಸುಸ್ತು ಅಂತೇನ್ರಿ ಅಂದು ಬಂದು ಮಲ್ಕೊಂಡ್ಬಿಡ್ತಾನೆ. ಈಗ ಮತ್ತೆ ಈ ಅಭ್ಯಾಸ ಚಾಲು ಮಾಡ್ಕೊಂಡಾನ. ಈಗ 4:30 ಹಿಂಗೆ ಬರ್ತಾನೆ ರೀ. 5 ಗಂಟೆವರೆಗೆ ಸ್ವಲ್ಪ ಕಿರಿಕಿರಿನ ಕೊಡ್ತಾನೆ. ಸ್ವಲ್ಪ ನಾನಾ ಏನಾರು ಊಟ ಮಾಡಿಸಿ ಊಟ ಮಾಡ್ತಾನೆ, ಮಕ್ಕೊಂಡ್ಬಿಡ್ತಾನೆ. ಈಗ ಮಲ್ಕೊಂಡಿದ್ದವನು ಇದನ್ನೆಲ್ಲ ಮಾಡುವಾಗ. ಕೊತ್ತಂಬರಿ ನೋಡಿರಿ ಎಷ್ಟು ಫ್ರೆಶ್ ಆಗೈತಿ. ಈ ಹೊಸ ಥರ ನಾನು ಇಡಾಕತ್ತೀನಿ. ಬಟ್ಟೆ ಸುತ್ತಿರ್ತಿದ್ದೆ, ಅದಕ್ಕಿಂತ ಇದು ಬೆಟ್ರ್. ಒಂದು ಗ್ಲಾಸ್ನಾಗ ನೀರು ಹಾಕಿ ಹಿಂಗೆ ಇಟ್ರೆ ಎಷ್ಟು ತಾಜಾ ಇರ್ತೈತಿ. ನಂಗೆ ಖುಷಿ ಆತು. ಅದು ಇವತ್ತಿಗೆ ಮೂರನೇ ದಿನ ರೀ ತಂದು ಹಂಗಾಯ್ತು. ನಾನು ಈ ಅಡುಗೆಗೆ ಏಟು ಬೇಕು ಅಷ್ಟು ಮೇಲೆ ಮೇಲೆ ಕಟ್ ಮಾಡ್ಕೊತೀನಿ. ಎಷ್ಟು ಒಂಚೂರು ಏನಾಗಿಲ್ಲ. ಎಷ್ಟು ಹಾಳು ಮಾಡ್ತೀನಿ ಗೊತ್ತೈತಿ ನಾ ಕೊತ್ತಂಬರಿನ, ಕೊಳತು ಬಿಡ್ತೈತೆ ಅದು ಹಾಳೆಗೆ ಇಟ್ರೆ. ಅದು ಈ ಸರಿ ಹೊಸ ಥರ ಹಿಂಗೆ ನೋಡಂತಳಿ ಅಂತೇಳಿ ಈ ಥರ ಮಾಡಿದೆ. ಎಷ್ಟು ತಾಜಾ ಐತೆ. ನೀವು ಬೇಕಾದ್ರೆ ಮಾಡಿ ನೋಡಿರಿ. ಒಂದು ಲೋಟದಾಗ ಅದನ್ನು ಬೇರೆ ಎಲ್ಲ ಮಣ್ಣು ತೆಗೆದು ಇಟ್ಬಿಡ್ರಿ. ಈಗ ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ವಡೆ ಮಾಡಿ, ಅಂದರೆ ಕಡಲೆಬೇಳೆ ನೆನೆಸಿಟ್ಟು ಇಟ್ಟಿದ್ದೆ ಸ್ನ್ಯಾಕ್ಸಿಗೆ ಮಾಡ್ಬೇಕಂತೇಳಿ. ಅವನ್ನ ಮಿಕ್ಸಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ, ಶುಂಠಿ ಹಾಕಿ ಮಿಕ್ಸಿ ಮಾಡಿಕೊಂಡು ತರ್ತರಿಯಾಗಿ ಅದನ್ನು ವಡೆ ಮಾಡಿ ತಗೊಂಡೆ. ಲಾಸ್ಟಿಗೆ ಈ ಥರ ಗೋಲ್ ಬಜ್ಜಿ ಅಂತೀವಲ್ಲ ರೀ, ಸ್ವಲ್ಪ ಆ ಥರನೂ ಮಾಡ್ಕೊಂಡು ತಗೊಂಡೆ. ಒಂದೇ ಥರ ಬೇಡ, ಎರಡು ಥರ ಇರಲಿ ಅಂತೇಳಿ. ಈ ರೆಸಿಪಿನ ನಾನು ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಶೇರ್ ಮಾಡ್ಕೊತೀನಿ, ಹೋಗಿ ನೋಡಿರಿ. ಇವತ್ತು ಅಥವಾ ನಾಳೆ ಹಾಕ್ತೀನಿ. ಭಾರಿ ಅಂದ್ರೆ ಭಾರಿ ರುಚಿಯಾಗಿ ಬರ್ತಾವೆ ರೀ. ಅದಕ್ಕೆ ಸ್ವಲ್ಪ ಸಣ್ಣ ಕಟ್ ಮಾಡಿ ಉಳ್ಳಾಗಡ್ಡಿ ಮತ್ತು ಯಾವುದು ಮನ್ಯಾಗ ಸೊಪ್ಪು ಯಾವುದು ಇರುತ್ತೆ, ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಇದ್ರೆ ಅದನ್ನು ಸಣ್ಣ ಕತ್ತರಿಸಿ ಹಾಕ್ಬೇಕು ರೀ. ಭಾರಿ ಅಂದ್ರೆ ಭಾರಿ ರುಚಿಯಾಗಿ ಬರ್ತೈತಿ. ಅದನ್ನ ಹೇಳಿದ್ನೆಲ್ಲ ನಾನು, ನಮ್ದು ರೆಸಿಪಿ ಚಾನಲ್ ಶೇರ್ ಮಾಡ್ತೀನಿ, ಹೋಗಿ ನೋಡಿರಿ. ಭಾರಿ ರುಚಿ ಆಕ್ಕವು. ಪಾಯಸ, ಕಡಲೆಬೇಳೆ ವಡೆ, ಅನ್ನ ಸಾರು ಇವತ್ತಿನ ರಾತ್ರಿ ಊಟ ಸ್ಪೆಷಲಾಗಿ ಲೈಟಾಗಿತ್ತು, ರುಚಿಯಾಗಿತ್ತು. ಇನ್ನೇನು ಸ್ಪೆಷಲಾಗಿ ಅವ್ರು ಇಷ್ಟಪಡೋಂಥದ್ದನ್ನ ಮಾಡಿದ್ದೆ. ಇದು ವಡಾನ ಇಷ್ಟಪಡ್ತಾರೆ. ಆದರೂ ಏನು ಹೇಳ್ರಿ, ನಮ್ಮ ಮನ್ಯಾಗ ಮಕ್ಕಳು ಈ ಥರ ಫ್ರೈಡ್ ಐಟಮ್ ತಿನ್ನೋದು ಭಾಳ ಅಂದ್ರೆ ಭಾಳ ಕಡಿಮೆ. ಇನ್ನು ಸ್ವಲ್ಪ ಪಾಯಸ ಈ ಥರ ಸ್ವೀಟ್ ತಿಂತಾರೆ. ಆ ಥರ ಈ ಥರ ಎಣ್ಣೆ ಒಳಗೆ ಕರ್ದಿದ್ದು ಮಾಡಿದ್ದು ಯಾವುದನ್ನು ತಿನ್ನೋದಿಲ್ಲ ಅವ್ರು.
ಜಾಸ್ತಿಗೆ ಜಾಸ್ತಿಗೆ ಎಲ್ಲರೂ ತಿನ್ನೋದೇ ಇಲ್ಲ. ನಾನು ಬೈದ ಕೊಡೋದು ಒಂದೊಂದು ತಿನ್ನಿರಿ ಅಂತೇಳಿ. ನಾವಿಬ್ಬರೇ ತಿಂತೀವಿ, ಒಂದೊಂದು ಬೈತೀವಿ ಅಂತ ಒಂದೊಂದು ತಿಂತಾರೆ ಅಷ್ಟೆ. ಈಗ ನಾ ಚಕ್ಲಿ ಮಾಡಿದ್ರೆ ಅಷ್ಟೇ, ಇಂಥದ್ದು ಪಕೋಡ ಬಜ್ಜಿ ಏನೇ ಮಾಡಿದ್ರು ಅಷ್ಟೇ. ಹಂಗೆ ನಾನು ಮಾಡೋದು ಭಾಳ ಕಡಿಮೆ ಇವನ್ನ. ಏನೋ ರೆಸಿಪಿ ಚಾನಲಾಗ ಹಾಕ್ಬೇಕಂತ ಒಂದೊಂದು ಸರಿ ಮಾಡ್ಕೊಂಡಿರ್ತೀನಿ. ಅದು ತಿಂದ್ರೆ ನಾ ಯಜಮಾನ್ರು ನಾನು ಅಷ್ಟೇ ಮಾತ್ರ, ಇವ್ರಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಒಂದು ಸರಿ ನೀವೂ ಟ್ರೈ ಮಾಡಿ ನೋಡಿರಿ. ಈ ವಡೆ ಮಾತ್ರ ಇಂಥ ಏನಾದರೂ ಲೈಟಾಗಿ ಸ್ವೀಟ್ನಾಗ ತಿನ್ನಕ್ಕೆ ಭಾರಿ ರುಚಿ ಆಕ್ಕವು.
ಈಗ ನೋಡ್ರಿ, ಮೊನ್ನೆ ತನುನ್ ಕಟಿಂಗ್ ಮಾಡಿಸಿದ್ವಿ, ಇವತ್ತು ಮನ್ವಿತ್ನ ಕಟಿಂಗ್ ಮಾಡ್ಸಕ್ಕೆ ಬಂದೀವಿ. ಇಲ್ಲೇ ಸಾಂಗ್ ಹಚ್ಚಿದ್ರೆ ಹಾಗಾಗಿ ನಾನು ಮಾತಾಡತ್ತೀನಿ. ನಮ್ಮ ಇಬ್ಬರು ಮಕ್ಕಳು ಯಾವಾಗ ಅದ್ರ ಕಟಿಂಗ್ ಅಂಗಡಿ ಹೋದ್ರೆ ಎಷ್ಟೋ ಮಕ್ಕಳು ನೋಡಿವಿ. ಅವ್ರ ಕಟಿಂಗ್ ಅಂಗಡಿಯವ್ರು ಕೂಡ ಹೇಳ್ಯಾರ, ನಿಮ್ಮ ಮಕ್ಳು ಅಷ್ಟು ಸುಮ್ಮನೆ ಕುಂದಿರ್ತಾರೆ, ಒಟ್ಟು ಅಂಜುದಿಲ್ಲ, ಆಮೇಲೆ ಮಿಸ್ಗಾಡೋದಿಲ್ಲ.
ಅವನು ಆಡಲಾಗೋ ನೀನು ಆಡಲಾಗೋ.
ಎಷ್ಟೋ ಜನಕ್ಕೆ 5-6 ವರ್ಷ 7 ವರ್ಷ ಹುಡುಗರಿಗೆ ನಾವು ಅವರು ಪಾಪಗಳು ಹಿಡ್ಕೊಂಡು ಕುಂದಿರ್ಬೇಕು, ಅವ್ರಿಗೆ ಮಿಸ್ಗಾಡ್ತಿರ್ತಾರೆ, ಒದ್ದಾಡ್ತಿರ್ತಾರೆ ಅಂಥೇಳಿ.
ಮೂರು ಹೋಗ್ಯಾವ ನಿನ್ನ ತಾಗಿನೂ ಹೋಗ್ಯಾನ ಅಲ್ಲೇ.
ಅದು ನಿಜ ರೀ. ನಮ್ಮ ಮಕ್ಕಳು ಮನ್ಯಾಗ ಬೇಕಾದಂಗೆ ಆಟ ಆಡಿ ಹಿಂಗೆ ಮಾಡ್ತಾರೆ ಅಂದ್ರೂ ಕಟಿಂಗ್ ಅಂಗಡಿಯಾಗ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಸುಮ್ಮನೆ ಕುಂತಿರ್ತಾರೆ ರೀ. ಒಟ್ಟು ಅವ್ರಿಗೆ ಕಿಟ್ಕಿಟ್ ಕೊಡಲ್ಲ ರೀ ಅಂಗಡಿಯವ್ರಿಗೆ, ಖುಷಿ ಆಕಾರ ಚಲೋ ಸುಮ್ಮ ಕುಂದಿರ್ತಾರೆ ನಿಮ್ಮ ಹುಡುಗರು, ಭಾಳ ಇಷ್ಟ ಆಗುತ್ತೆ ಕಟಿಂಗ್ ಮಾಡಕ್ಕೆ ಅಂತಂದ್ರೆ. ಅದೊಂದು ಭಾಳ ಖುಷಿ ಆತು ರೀ. ಅದ್ರಾಗೂ ನಮ್ಮ ಅನ್ವಿತ್ ಒಂದು ಈ ಥರ ಹೊರಗಡೆ ಹೋದಾಗ ಇಂಥ ವಿಷಯ ಒಳಗೆ ಅಲ್ಲಿ ಹೇಳ್ಸ್ಕೊಳಂಗಿಲ್ಲ ರೀ, ಭಾಳ ಸೈಲೆಂಟ್ ಆ್ಯಂಡ್ ಸೈಲೆಂಟ್. ಒಂದು ಸಲ ಹೇಳಿದ್ರೆ ಸಾಕು, ತಿಳ್ಕೊಂಬಿಡ್ತಾನೆ ರೀ.
ಚಲೋ ಆತ್ ಮನ್ವಿತ್ ಕಟಿಂಗ್ ಮಸ್ತ್ ಕಾಣತಿ ನೋಡು. ನೋಡಲ್ಲಿ ಮೇಲೆ ಸ್ಮೈಲ್. ಅಲ್ಲಿ ನಗು, ಅಲ್ಲೇ ಇಲ್ಲೋ ಅಲ್ಲೇ ಇಲ್ಲೋ. ಎಷ್ಟೊತ್ತನೆಲ್ಲ ಕಾಡ್ಸಾತಿದ್ರಿ ಹಲ್ಮೂರ್ ಕಲ್ಮೂರ್ ಅಂತೇಳಿ.
ಸಿಟ್ಟಾಗ್ಬಿಡ್ತೈತೆ ರೀ, ಬರೀ ಇಂಥಾರ ಬರೇ ಇಂಥದ್ದಾಗಿರ್ತೈತಿ. ನಾನು ಮೊದ್ಲು ಸಿಕ್ಕಾಪಟ್ಟೆ ಒಂಥರ ಪೇಷಂಟ್ ಇದ್ದಂಗೆ ನಾವು ಇರ್ತೀವಿ. ಇವು ಜಗಳ, ಮನೆ ಮಠ ಜಗಳ ಇವೆಲ್ಲ ಅಂದ್ರೆ ನಂಗೆ ಎದ್ದು ಏನು ಕೈಕಾಲು ಏನು ನಡ್ಕನ ಚಾಲು ಆಗ್ಬಿಡ್ತೈತೆ ನನಗೆ. ನಾವು ಇಂಥವು ಗೊತ್ತಿಲ್ಲ ಏನಿಲ್ಲ, ಸುಮ್ಮ ಸುಮಾರು ಎಷ್ಟು ಎಷ್ಟು ಇದು ಮಾಡಿದ್ರೂ ಸಹಿಸ್ಕೊಂಡ್ರೂ ಜಾಸ್ತಿನೇ ಆತು. ಯಾಕಂದ್ರೆ ಈಗ ಎಲ್ಲ ಆಯ್ತು ರೀ, ಯಜಮಾನ್ರು ಹೋದರು. ಸ್ವಲ್ಪ ಅವ್ರ ಫ್ರೆಂಡ್ಸ್ ಹಿಂಗತಿ ಬಂದವರು ಇದ್ದಾರಲ್ಲ, ಅವ್ರನ್ನ ಕರ್ಕೊಂಡು ಅಂಗಡಿಗೆ ಹೋದರು. ಅಂಗಡಿ ಚಾಲೂನ ಐತಿ, ಯಾಕಂದ್ರೆ ಹಿಂಗೆ ಆತಂತ ಫೋನ್ ಹಚ್ಚತ್ಲೆ ಹಂಗೆ ಅಲ್ಲಿಗೆ ಬಿಟ್ಟು ಬಂದಿದ್ರು ಅವರು, ವಾಪಸ್ ಹೋದರು. ನಿಜ ರೀ, ದೇವ್ರಂತ ದೇವರು ಏನು ಅಂದ್ರೂ ಕೊಡ್ತಾನೆ, ಎಲ್ಲನೂ ಕೊಡ್ತಾನೆ. ನಾವು ಕಷ್ಟಪಡ್ತೀವಿ ಅದು ತಗೊಂಡು ಕೊಟ್ಟಿರ್ತಾನೆ ಖರೆ. ಆದ್ರೆ ಎಲ್ಲ ಸರಿ ಹೋತು, ನಮಗೊಂದು ಮನೆ ಇರಲಿಲ್ಲ ಅನ್ನೋದು ಒಂದು ಯಾವಾಗಲೂ ಕೊರಗಿತ್ತು. ಮನೆ ಮಾಡ್ಕೊಂಡ್ವಿ ಆಯಿತು. ಅಲ್ಲಿಂದ ಜೀವನ ಎಲ್ಲ ಸರಿ ತನ್ನ ಪಾಡಿಗೆ ತಾನು ಎಲ್ಲ ನಡ್ಕೊಂಡು ಹೊಂಟಿತ್ತು. ಚೆಂದಾಗಿ ಅದೀವಪ್ಪ ಅನ್ನಂಗಿಲ್ಲ ನೋಡಿರಿ. ಒಟ್ಟು ದೇವರು ಒಟ್ಟು ಮನುಷ್ಯನ ಜೀವನನ ಹಂಗೆ ಒಂದಿಲ್ಲ ಒಂದು ಏನಾದರೂ ಒಂದು ಕಿತ್ಕೊಂಡೆ ಕಿತ್ಕೊಂತಾನೆ ದೇವ್ರು. ಇಲ್ಲಿ ಈ ಮನೆಗೆ ಬಂದಾಗಿಂದ ಅಂದ್ರೆ ನೆಮ್ಮದಿ ಏನೋ ಕಿತ್ಕೊಂಬಿಟ್ಟಾನ ಈಗ ನಮಗಿಲ್ಲಿ.
ಒಂದಿಲ್ಲ ಒಂದು ಕೊರತೆ ಇಟ್ಟಾಡ್ತಾನೆ ದೇವರು. ಇಲ್ಲಾಂದ್ರೆ ಜೀವನ ಸರಳ ಅನ್ಸಂದದಿಲ್ಲ ರೀ. ಇಲ್ಲಾಂದ್ರೆ ಎಲ್ಲ ಸರಿ ಐತಿ ಅನ್ಸ್ಕೊಂಬಿಡ್ತೈತೆ ಆ ಜೀವನ. ಯಾಕಂದ್ರೆ ಈಗ ನಮ್ಮದು ಯಾವುದೋ ಒಂದು ಚಿಂತೆ ಇಲ್ಲ, ಗಂಡ ಹೆಂಡ್ತಿ ಎರಡು ಮಕ್ಕಳು ಚೆಂದಾಗಿ ಹೊಂಟಿತ್ತು. ಒಂದು ಪುಟ್ಟದಾಗಿ ಒಂದು ಇಂಥದ್ದೊಂದು ಮನೆ ಮಾಡಿಕೊಂಡು ಆರಾಮಾಗಿ ಅವ್ರು ದುಡಿತಾರೆ, ನಾನು ಒಂದು ಇಟ್ಟು ಮಾಡ್ತೀನಿ, ಮಕ್ಕಳು ನೋಡ್ಕೊಂಡು ಅವ್ರಿಗೊಂದು ಸ್ಕೂಲ್ ಹಚ್ಕೊಂಡು ಹಿಂಗತ್ತೆ ಆರಾಮಾಗಿ ಹೊಂಟಿ ಆಯಿತು. ಇಲ್ಲಿಗೆ ಅಷ್ಟು ಆಟ ದುಡಿಮೆ ಐತಿ, ಇಷ್ಟು ನಾನೊಂದು ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ ಅರ್ನಿಂಗ್ ಇಷ್ಟ ಇಂಥ ಚಂದ ಐತಿ ಜೀವನ ಅನ್ನ ಅಂತೆ ಉಸುರು ಬಿಡೋಕೆ ದಾರಿನ ಮಾಡ್ಕೊಳ್ಳಿಲ್ಲ ದೇವ್ರು ನಮ್ಗೆ. ಹಿಂಗಾದ್ರೆ ನೀವು ಆರಾಮ ಇರ್ತಿರ್ತಾಳೆ ಅಂತ ಮತ್ತು ಇದೊಂದು ಕೊಟ್ಟ ಇಲ್ಲಿ ಇಷ್ಟು ಕಿರಿಕಿರಿ, ಇಷ್ಟು ಇದು ಯಪ್ಪ ನಿಜ ಹೆಂಗಾಗುತ್ತೆ ಗೊತ್ತಾ ರೀ. ಈಗ ನಂಗೆ ಕೈಕಾಲೆಲ್ಲ ಶಿವರ ನಡ್ಕ ಶುರುವಾಗೈತಿ. ಆ ಪರಿ ಜಗಳ ಮಾಡ್ತಾರೆ. ನಾವು ಮೊನ್ನೆ ಹೇಳಿದ್ರು ಯಜಮಾನ್ರು, ಅವು ನಾವು ಎಲ್ಲೂ ಈ ಥರ ಮಾಡಿಲ್ಲ, ಈ ಥರ ಈ ಮೇನಾಗಿ ಈ ಥರ ಏರಿಯಾದಾಗ ಎಲ್ಲೂ ಇದ್ದಿದ್ದಿಲ್ಲ, ನಾವು ಇದೇ ಫಸ್ಟ್ ನಮ್ಗೆ ಅಂತೇಳಿ. ಖಾಲಿ ಪಿಲಿನ ರೀ, ಸಣ್ಣ ಸಣ್ಣ ವಿಷಯಕ್ಕನ ಸಣ್ಣ ಸಣ್ಣ ವಿಷಯಕ್ಕನ ಯಪ್ಪ ಒಲ್ಲಪ್ಪ ನಾ ಇಂಥ ಮಂದಿ ಇರ್ತಾರೆ ನಮ್ಗೆ ನಿಜ ಗೊತ್ತಿರ್ಲಿಲ್ಲ ರೀ. ಈಗ ನಾವು ಇಷ್ಟು ಕಷ್ಟ ಆಗುತ್ತೆ ಇಲ್ಲಿ ಜೀವನ ಅಂತ ನಾನು ಕನ್ಸು ಮನಸ್ಸಲ್ಲೂ ಊಹಿಸಿದ್ದಿಲ್ಲ. ಯಾಕಂದ್ರೆ ಎಲ್ಲಾದ್ರೂ ನಮ್ಮ ಮನೆ ನಾವು ಕರೆಕ್ಟ್ ಕಾಲ್ ಬಂತು ಯಜಮಾನ್ರದ್ದು ಬರಾಕತ್ತಾರೇನು ಗೊತ್ತಿಲ್ಲ ಸ್ನೇಹಿತರೆ, ಇನ್ನು ಏನಾಗುತ್ತೆ ಅಂತೇಳಿ ನೆಕ್ಸ್ಟ್ ಲಾಗ್ನಾಗ ನೋಡ್ತೀನಿ. ಇವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಇವ್ರದ್ದು ತಲೆಗೆ ಏನು ಓಡಾಕತ್ತೈತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಮನೆ ನಾ ಒಬ್ಬಾಕೆ ಇರ್ತೀನಿ ಈ ಥರ ಅಂದಾಗ ಅವ್ರಿಗೆ ಟೆನ್ಷನ್ ಆಗುತ್ತೆ. ಅವ್ರಿಗೆ ಅಲ್ಲಿ ನೆಮ್ಮದಿಯಿಂದ ಆ ಕಡೆ ಗಮನ ಕೊಟ್ಟು ಅಂಗಡಿ ನಡ್ಸೋಕ್ಕಾಗಲ್ಲ. ಯಾಕಂದರೆ ಯಾರಿಗೆ ಆತು ಸಹಜ ಅನಿಸ್ಬಿಡ್ತೈತಿ. ಈ ಥರ ಎಲ್ಲ ಮನೆ ಮನೆ ಹಿಂಗೆ ಜಗಳಕ್ಕೆ ಬಂದಾಗ, ಅದು ಅಷ್ಟು ಜನ ಸೇರಿ ಬಂದಾಗ ಮತ್ತು ಭಯ ಹುಟ್ಟುತ್ತೆ ಅವ್ರಿಗೆ. ಏನು ಮಾಡ್ತಾರೆ ನಾವು ಅವ್ರ ತಲೆಗೆ ಏನು ಯೋಚನೆ ಐತೆ ಗೊತ್ತಿಲ್ಲ. ಇನ್ನೂ ಮನೆಗೆ ಬಂದಿಲ್ಲ, ಬರ್ತೀನಿ ತಡಿ ಸ್ವಲ್ಪ ಕೆಲಸ ಐತೆ ಅಂತಂದರು. ಏನೇನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡ್ತೀನಿ ನಾಳೆ ಲಾಗ್ನಾಗ ಏನು ಮಾಡೋದು ಏನಾಗುತ್ತೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ. Thanks for watching.